ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇಡೀ ಜಗತ್ತೇ ಶ್ರೀರಾಮಮಯವಾಗಿದೆ. ಮಹಾಪ್ರಭು srirama ಇಡೀ ಮನುಕುಲಕ್ಕೆ ಆದರ್ಶಪ್ರಾಯನಾಗಿ ನಿಂತಿರೋದು ಯಾಕೆ? ಅವರ ಒಂದು ಜನ್ಮ ವೃತ್ತಾಂತವನ್ನು ನಾವು ನೋಡ್ತಾ ಹೋಗೋಣ. ನಿಜಕ್ಕೂ ಒಂದು ಕುತೂಹಲಕಾರಿಯಾದ ಒಂದು ಸಂಗತಿ ಈ ಶ್ರೀರಾಮಚಂದ್ರನ ಜನ್ಮ ವೃತ್ತಾಂತದಲ್ಲಿ ನಮಗೆ ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಯಾರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ಕಾರ್ಯಕ್ರಮ ನೋಡೋಣ. ಹಾಗೆ ಈ ಕಾರ್ಯಕ್ರಮವನ್ನು ಅನೇಕ ಜನಕ್ಕೆ ನೀವು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇಂದಿನ ಕಾಲದ ಮಕ್ಕಳಿಗೆ ರಾಮಾಯಣದ ಒಂದು ಜನ್ಮ ವೃತ್ತಾಂತ ಅಷ್ಟು ಗೊತ್ತಿರೋದಿಲ್ಲ ವೀಕ್ಷಕರೇ. ರಾಮಾಯಣದ ಒಂದು ಬಾಲಕಾಂಡದಲ್ಲಿ ಈ ರಾಮನ ಬಗ್ಗೆ, ರಾಮನ ಜನ್ಮ ವೃತ್ತಾಂತದ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ನೋಡ್ತಾ ಹೋಗೋಣ. ರಾಮನೂರು ಅಯೋಧ್ಯ. ಅಯೋಧ್ಯೆ ನಗರ ಇವತ್ತು ಇಡೀ ಪ್ರಪಂಚದ ಕೇಂದ್ರ ಬಿಂದುವಾಗಿದೆ. ಶ್ರೀರಾಮಚಂದ್ರನ ಒಂದು ಆಕರ್ಷಣಾ ಶಕ್ತಿ ಇಡೀ ಪ್ರಪಂಚಕ್ಕೆ ಮುಟ್ಟಿದೆ. ಇಡೀ ಪ್ರಪಂಚದಿಂದ ಎಲ್ಲ ಜನರು, ಎಲ್ಲ ನಾಯಕರು, ಘಟಾನುಘಟಿಗಳು ಅಯೋಧ್ಯೆ ಕಡೆಯ ಮುಖ ಮುಖ ಮಾಡ್ತಾ ಇದ್ದಾರೆ. ಇದು ಶ್ರೀಮಾನ್ಯ ಶ್ರೀ ನಮ್ಮ ಪ್ರಧಾನಿ ನೆಚ್ಚಿಯ ಪ್ರಧಾ ನೆಚ್ಚಿನ ಪ್ರಧಾನಿಯಾದಂತಹ ಶ್ರೀಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಂದಲೇ ಸಾಧ್ಯ ಆಗಿದ್ದು ಅನ್ನೋದು ನಿಜಕ್ಕೂ ಒಂದು ರೀತಿಯಾದ ಒಂದು ಹೆಮ್ಮೆಯ ವಿಚಾರ ವೀಕ್ಷಕರೇ. ಬನ್ನಿ, ಈ ಒಂದು ದಶರಥ ಮಹಾರಾಜರು ಹಾಗೆ ರಾಮನ ಒಂದು ಜನ್ಮ ವೃತ್ತಾಂತವನ್ನು ನಾವು ನೋಡ್ತಾ ಹೋಗೋಣ. ಈ ಅಯೋಧ್ಯೆ ನಗರಿ ಮನು ಹಾಗೆ ಇಕ್ಷ್ವಾಕು ರಾಜರಿಂದ ಸ್ಥಾಪಿಸಲ್ಪಟ್ಟಂತಹ ಈ ಅಯೋಧ್ಯೆ ನಗರ. ಇಕ್ಷ್ವಾಕು ರಾಜವಂಶಸ್ಥರು ಸುಮಾರು ಏಳು ಸಾವಿರ ವರ್ಷಗಳವರೆಗೆ ಅಯೋಧ್ಯೆ ನಗರವನ್ನು ಆಳ್ತಾರೆ. ಎಪ್ಪತ್ತೊಂಬತ್ತನೆಯ ರಾಜನಾಗಿ ದಶರಥ ಮಹಾರಾಜರು ಈ ಅಯೋಧ್ಯೆ ನಗರವನ್ನು ಆಡಳಿತವನ್ನು ನಡೆಸ್ತಾರೆ. ದಶರಥ ಮಹಾರಾಜರ ಕೈಗೆ ಅಯೋಧ್ಯೆ ನಗರವು ಬಂದಾಗ ಅನೇಕ ಅಭಿವೃದ್ಧಿ ಕಾರ್ಯಗಳು ಜರುಗುತ್ತೆ. ಹಾಗೆ ಈ ಅಯೋಧ್ಯೆ ನಗರಿಯ ಒಂದು ವಿಸ್ತೀರ್ಣ ವಿಸ್ತೀರ್ಣ ಹೇಗಿತ್ತು ಅನ್ನೋದಾದರೆ, ಈ ಅಯೋಧ್ಯೆ ನಗರಿಯ ವಿಸ್ತೀರ್ಣ ತೊಂಬತ್ತಾರು ಮೈಲಿಯ ಉದ್ದ ಇತ್ತು, ಹಾಗೆ ಇಪ್ಪತ್ನಾಲ್ಕು ಮೈಲಿಯ ಅಗಲ ಇತ್ತು. ಇಷ್ಟು ವಿಸ್ತೀರ್ಣದ ಈ ಅಯೋಧ್ಯೆ ನಗರಿ ಬಹಳ ವಿಜೃಂಭಣೆಯಿಂದ ಆಗಿನ ಕಾಲಕ್ಕೆ ಬಹಳ ಶ್ರೀಮಂತವಾಗಿ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ನೋಡಿದಂತಹ ಜನ ಅಲ್ಲಿ ವಾಸವನ್ನು ಮಾಡ್ತಾ ಇದ್ರು. ಅಂತಹ ಒಂದು ಅಯೋಧ್ಯೆ ನಗರ ದಶರಥ ಮಹಾರಾಜರಿಂದ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ ವೀಕ್ಷಕರೇ. ಆಯಿದ್ರೆ ಆದರೆ ಇಲ್ಲಿ ದಶರಥ ಮಹಾರಾಜರಿಗೆ ಸಂತಾನ ಪ್ರಾಪ್ತಿ ಇರೋದಿಲ್ಲ. ಆ ಕೊರಗು ಎಲ್ರಿಗೂ ಇರುತ್ತೆ. ಸಂತಾನ ಸಂತಾನ ಪ್ರಾಪ್ತಿ ಇಲ್ಲದ ಕಾರಣ ಇಲ್ಲಿ ಮೊದಲ ಪತ್ನಿಯಾಗಿ ಪಟ್ಟದ ರಾಣಿಯಾಗಿ ಅಯೋಧ್ಯೆಗೆ, ಅಂದರೆ ಅಯೋಧ್ಯೆ ನಗರಿಯ ಒಂದು ರಾಣಿಯಾಗಿ, ಅಂದರೆ ದಶರಥ ಮಹಾರಾಜನಿಗೆ ಪಟ್ಟದ ರಾಣಿಯಾಗಿದ್ದಂಥವರು ಕೌಸಲ್ಯ ಮಹಾರಾಣಿ. ಹಾಗೆ ಎರಡನೇ ಪತ್ನಿ ಪ್ರೀತಿಯ ಪತ್ನಿ ದಶರಥ ಮಹಾರಾಜನಿಗೆ ಕೈಕೇಯಿ. ಹಾಗೆ ಮೂರನೆಯ ಪತ್ನಿ ಆಕೆಯೂ ಸಹ ದಶರಥ ಮಹಾರಾಜನಿಗೆ ಸಾಕಷ್ಟು ಪ್ರೀತಿ ಉಳ್ಳವರಾಗಿರ್ತಾರೆ. ಹಾಗೆ ಸುಮಿತ್ರಾದೇವಿ ಕೌಸಲ್ಯ ದೇವಿಗೆ ಹಾಗೆ ಕೈಕೇಯಿ ದೇವಿಗೆ ಬಹಳ ಪ್ರೀತಿ ಪಾತ್ರರಾಗಿರ್ತಾರೆ ವೀಕ್ಷಕರೇ. ಶ್ರೀರಾಮನ ತಾಯಿಯಾದಂತಹ ಕೌಸಲ್ಯ ಹಾಗೆ ಚಿಕ್ಕಮ್ಮದಿರಾದಂಥ ಕೈಕೇಯಿ, ಸುಮಿತ್ರಾದೇವಿ. ಇದ್ರ ಬಗ್ಗೆ ಇವರು ಮೂರು ಜನ ರಾಣಿಯಾಗಿದ್ರು. ದಶರಥ ಮಹಾರಾಜರಿಗೆ ಮಕ್ಕಳಾಗಿರೋದಿಲ್ಲ, ಅಂದರೆ ಸಂತಾನ ಪ್ರಾಪ್ತಿಯಾಗಿರೋದಿಲ್ಲ. ಅಂಥ ಒಂದು ಸಮಯದಲ್ಲಿ ಕ್ಷತ್ರಿಯ ಒಂದು ಪತ್ನಿನೂ ಸಹ ದಶರಥ ಮಹಾರಾಜನಿಗೆ ಪತ್ನಿಯಾಗಿರ್ತಾಳೆ. ಆಕೆ ಹೆಸರು ಮಹಿಷಿ ಅಂತ ಇರುತ್ತೆ. ಹಾಗೆ ವೈಶ್ಯ ಕುಲದಲ್ಲಿ ಇರುವಂತಹ ರಾಣಿ ಒಬ್ಬರು ದಶರಥ ಮಹಾರಾಜನಿಗೆ ಪತ್ನಿಯಾಗಿರ್ತಾರೆ. ಆಕೆ ಹೆಸರು ಪರಿವೃತ್ತಿ ಅಂತ ಇರುತ್ತೆ. ಹಾಗೆ ಶೂದ್ರ ಜಾತಿಯ ಒಂದು ಪತ್ನಿ ಸಹ ದಶರಥ ಮಹಾರಾಜನಿಗಿರ್ತಾರೆ. ಅವರ ಹೆಸರು ವಾಮಾತ ಅಂತ ಹೇಳಿ ಇರುತ್ತೆ ವೀಕ್ಷಕರೇ. ಈ ರೀತಿ ಐದು ಪತ್ನಿಯರನ್ನ, ಆರು ಪತ್ನಿಯರನ್ನ ಇವರು ಪತ್ನಿಯರನ್ನ ಹೊಂದಿರ್ತಾರೆ. ಆದರೂ ಇವರಿಗೆ ಮಕ್ಕಳಾಗಿರೋದಿಲ್ಲ. ಒಂದು ವಿಚಾರದ ಪ್ರಕಾರ ನಮಗೆ ಅಯೋಧ್ಯೆಯಲ್ಲಿ ಬಾಲಕಾಂಡದಲ್ಲಿ ಕಂಡು ಬರುವಂಥದ್ದು ದಶರಥ ಮಹಾರಾಜರಿಗೆ ಮುನ್ನೂರ ಐವತ್ತು ಜನ ಪತ್ನಿಯರಿದ್ದರು ಅಂತ ಹೇಳಿ ನಮಗೆ ಬಾಲಕಾಂಡ ಸರ್ಗೀಯ ಹದಿನಾಲ್ಕರಲ್ಲಿ ನಮಗೆ ಕಂಡು ಬರುತ್ತೆ ವೀಕ್ಷಕರೇ. ಇಷ್ಟು ಜನ ಪತ್ನಿಯರಿದ್ರು ಸಂತಾನ ಪ್ರಾಪ್ತಿ ಆಗಿರೋದಿಲ್ಲ. ಅದಕ್ಕೆ ಬಹಳ ಚಿಂತಾಕ್ರಾಂತರಾಗಿರ್ತಾರೆ. ದಶರಥ ಮಹಾರಾಜರಿಗೆ ಆಗಾಗಲೇ ಅರವತ್ತು ಸಾವಿರ ವರ್ಷ ತುಂಬಿರುತ್ತೆ ಅಂತ ಹೇಳ್ತಾರೆ. ಅರವತ್ತು ಸಾವಿರ ವರ್ಷ ಅಂತ ಹೇಳಿದ್ರೆ ಅರವತ್ತು ವರ್ಷಗಳು ದಾಟಿ ಇರುತ್ತೆ. ಆದರೂ ಅವರಿಗೆ ಮಕ್ಕಳಾಗಿರೋದಿಲ್ಲ. ಎಲ್ಲ ರಾಣಿಯರಿಗೂ ಅದೊಂದು ಎಲ್ಲ ವಿಜೃಂಭಣೆಯಿಂದ ನಡೀತಾ ಇದ್ರು, ಸಂತಾನ ಪ್ರಾಪ್ತಿಯಾಗಿರೋದಿಲ್ಲ. ಅದೊಂದು ಬಹಳ ಚಿಂತೆ ಇರುತ್ತೆ. ಅಂತ ಒಂದು ಸಮಯದಲ್ಲಿ ಋಷ್ಯಶೃಂಗ ಅನ್ನೋ ಒಂದು ಋಷಿ ಮುನಿಗಳ ಬಳಿ ದಶರಥ ಮಹಾರಾಜರು ಹೋದಾಗ ಈ ಥರ ಸಂತಾನ ಪ್ರಾಪ್ತಿ ಆಗಿಲ್ಲ ಅಂತ ಹೇಳ್ತಾರೆ. ಅಂತ ಒಂದು ಸಮಯದಲ್ಲಿ ಆ ಋಷಿಯ ಋಷಿಶೃಂಗ ಮಹಾರಾ ಋಷಿಯವರು ಒಂದು ಯಜ್ಞವನ್ನು ಮಾಡೋಕ್ಕೆ ಹೇಳ್ತಾರೆ. ಆ ಯಜ್ಞವನ್ನು ಮಾಡೋದ್ರಿಂದ ನಿಮಗೆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆ ಯಜ್ಞದ ಹೆಸರು ಮಹಾಋತು ಅಶ್ವಮೇಧ ಯಾಗ ಅಂತ. ಈ ಮಹಾಋತು ಅಶ್ವಮೇಧ ಯಾಗವನ್ನು ಮಾಡೋದ್ರಿಂದ ಖಂಡಿತ ನಿಮಗೆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆ ಅವರು ಆ ಒಂದು ಮಹಾಋತು ಅಶ್ವಮೇಧ ಯಾಗವನ್ನು ಪ್ರಾರಂಭ ಮಾಡ್ತಾರೆ. ಆ ಒಂದು ಯಾಗ ಒಂದು ವರ್ಷಗಳ ಕಾಲ ಅವರಿಗೆ ಆ ಯಾಗ ನಡೆಯುತ್ತೆ. ಆ ಯಾಗದ ಅಂತ್ಯದಲ್ಲಿ ಒಂದು ಪಾಯಸವನ್ನು ಪ್ರಸಾದವಾಗಿ ಮಾಡ್ತಾರೆ. ಆ ಒಂದು ಪಾಯಸವನ್ನು ದಶರಥ ಮಹಾರಾಜನಿಗೆ ಯಾಗ ಎಲ್ಲ ಮುಗಿದ ನಂತರ ಆ ಋಷ್ಯಶೃಂಗ ಆ ಋಷಿಗಳು ಆ ಪ್ರಸಾದವನ್ನು ದಶರಥ ಮಹಾರಾಜರಿಗೆ ಕೊಡ್ತಾರೆ. ದಶರಥ ಮಹಾರಾಜರು ಆ ಪ್ರಸಾದವನ್ನು ಕೌಸಲ್ಯಾದೇವಿ, ಪಟ್ಟದ ರಾಣಿಯಾದಂತಹ ಕೌಸಲ್ಯಾದೇವಿ ಅಂದರೆ ಶ್ರೀರಾಮಚಂದ್ರನ ತಾಯಿಯಾದಂಥ ಕೌಸಲ್ಯಾದೇವಿ ಹಾಗೆ ಕೈಕೇಯಿಯ ಇಬ್ಬರಿಗೆ ಆ ಪಾಯಸವನ್ನು ಕೊಡ್ತಾರೆ. ಆದರೆ ಕೈಕೇಯಿ ಹಾಗೂ ಕೌಸಲ್ಯಾದೇವಿ ಇಬ್ಬರು ಸುಮಿತ್ರಾದೇವಿಗೆ ಸುಮಿತ್ರಾದೇವಿ ಇವರಿಬ್ಬರಿಗೂ ಪ್ರೀತಿಪಾತ್ರರಾಗಿರ್ತಾರೆ. ಆಗ ಇಬ್ಬರೂ ಸೇರಿ ಅವರಲ್ಲಿದ್ದಂತಹ ಅರ್ಧ ಅರ್ಧ ಪಾಯಸವನ್ನು ಆ ಸುಮಿತ್ರಾದೇವಿಗೆ ಕೊಡ್ತಾರೆ ವೀಕ್ಷಕರೇ. ಆ ಸುಮಿತ್ರಾದೇವಿ ನೀಡಿದಂಥ ಪಾಯಸ ಎರಡು ಭಾಗ ಆಗಿರುತ್ತೆ, ಇವರಿಬ್ಬರಿಗೂ ಒಂದೊಂದು ಭಾಗ ಆಗಿರುತ್ತೆ ವೀಕ್ಷಕರೇ. ಇಲ್ಲಿ ಆ ಪಾಯಸವನ್ನು ಕೌಸಲ್ಯ, ಕೈಕೇಯಿ ಹಾಗೆ ಸುಮಿತ್ರಾದೇವಿ ಸೇವಿಸಿದ ನಂತರ ಮುಂದಿನ ದಿನಗಳಲ್ಲಿ ಕೌಸಲ್ಯ ದೇವಿಗೆ ಪ್ರಭು ಶ್ರೀರಾಮಚಂದ್ರನ ಜನನವಾಗತ್ತೆ. ಹಾಗೆ ಕೈಕೇಯಿ ದೇವಿಗೆ ಭರತನ ಜನನ ಆಗುತ್ತೆ. ಹಾಗೆ ಸುಮಿತ್ರಾ ದೇವಿಗೆ ಲಕ್ಷ್ಮಣ ಹಾಗೂ ಶತ್ರುಘ್ನರ ಇಬ್ಬರು ಮಕ್ಕಳ ಒಂದು ಜನನ ಆಗುತ್ತೆ ವೀಕ್ಷಕರೇ. ಎಲ್ಲರಿಗೂ ಸಂತೋಷ ಆಗುತ್ತೆ. ತುಂಬ ಸಂತೋಷ ಆಗುವಂಥದ್ದು ಕೌಸಲ್ಯ ದೇವಿಗೆ ಗಂಡು ಮಗು ಆದಂತಹ ಶ್ರೀರಾಮಚಂದ್ರನ ಕುರಿತು ತುಂಬ ಜನಕ್ಕೆ ಸಂತೋಷ ಆಗುತ್ತೆ. ಆ ಒಂದು ವಿಚಾರನ ನಾನು ಏನಕ್ಕೆ ಜನರು ಅಷ್ಟು ಸಂತೋಷ ಭರಿತರಾಗ್ತಾರೆ ಕೌಸಲ್ಯ ದೇವಿಗೆ ಒಂದು ಗಂಡು ಮಗು ಜನಿಸಿದೆ ಅಂತ ಹೇಳಿದಾಗ ಅಂತ ಅನ್ನೋದಾದರೆ ಅದು ಒಂದು ನಿಜಕ್ಕೂ ಒಂದು ದುಃಖಕರವಾದ ಒಂದು ಸಂಗತಿ. ಅದು ಕೇಳೋರ್ಗಿರ್ಬೋದು ಅಥವಾ ಆ ರಾಮಾಯಣವನ್ನು ಓದಂತಹ ಕೆಲವು ರಾಮಾಯಣಗಳಲ್ಲಿ ಈ ವಿಚಾರ ಕಂಡು ಬರುತ್ತೆ ವೀಕ್ಷಕರೇ. ಅದು ಸತ್ಯ ಘಟನೆ ಅನ್ನೋದು ನಮಗೆ ಅದು ರಾಮಾಯಣದಲ್ಲಿ ನಮಗೆ ಕಂಡು ಬರುತ್ತೆ. ಅದರ ಬಗ್ಗೆ ನಾನು ಮುಂದಿನ ಕರ ಕಾರ್ಯಕ್ರಮದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಹಾಗೆ ಇಡೀ ಅಯೋಧ್ಯೆ ನಗರವೆಲ್ಲ ಬಹಳ ವಿಜೃಂಭಣೆಯಿಂದ ಶ್ರೀರಾಮನು ಆ ಮಗು ಇದ್ದಾಗಲೇ ಎಲ್ಲರಲ್ಲೂ ಆಕರ್ಷಿತನಾಗಿರ್ತಾನೆ. ಅವನು ಎಲ್ಲರನ್ನೂ ಆಕರ್ಷಣೆ ಮಾಡ್ತಾ ಇರ್ತಾನೆ. ಇಡೀ ಅಯೋಧ್ಯೆ ನಗರದಲ್ಲಿ ಇರುವಂಥ ಜನರನ್ನೆಲ್ಲ ಇವತ್ತು ಹೇಗೆ ನಾವು ಪ್ರಪಂಚದಲ್ಲಿ ಇರುವಂಥ ಜನರು srirama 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 ಅಂತ ನಾವು ಏನು ಹೇಳ್ತಾ ಇದ್ದೀವಿ, ಎಲ್ಲರೂ ನಾವು ಆಕರ್ಷಿತರಾಗಿದ್ದೀವಿ ಶ್ರೀರಾಮನಾಮಕ್ಕೆ. ಶ್ರೀರಾಮನಾಮನ ಒಂದು ಜಪ ಮಾಡಿದ್ರೆ ಸಾಕು, ಎಂಥ ಅದೃಶ್ಯ ಶಕ್ತಿಗಳ ಕಾಟಗಳಿದ್ರೂ ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ಶಾಸ್ತ್ರಗಳಲ್ಲಿ ಕಂಡು ಬರುತ್ತೆ. ಅದರ ಬಗ್ಗೆ ನಾನು ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ನಮಗೆ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ ವೀಕ್ಷಕರೇ. ಈ ಒಂದು ಕೌಸಲ್ಯಗೆ ರಾಮನ ಜನ್ಮ ಆಗುತ್ತದೆ, ಕೈಕೇಯಿಗೆ ಭರತನ ಜನ್ಮ ಆಗುತ್ತೆ, ಹಾಗೆ ಸುಮಿತ್ರಾ ದೇವಿಗೆ ಲಕ್ಷ್ಮಣ ಹಾಗೂ ಶತ್ರುಘ್ನರ ಜನ್ಮ ಆಗುತ್ತೆ ವೀಕ್ಷಕರೇ. ಈ ಒಂದು ಮಹಾಋತು ಅಶ್ವಮೇಧ ಯಾಗವನ್ನು ಮಾಡಿದ ನಂತರ ದಶರಥ ಮಹಾರಾಜರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಹಾಗೆ ಈ ಸಂತಾನ ಪ್ರಾಪ್ತಿ ಆದ ನಂತರ ಬಹಳ ವರ್ಷಗಳ ಕಾಲ ಪುತ್ರ ವಿಯೋಗವನ್ನು ಅವರು ಅನುಭವಿಸುವ, ಅಂದರೆ ಪುತ್ರರಿಂದ ಪುತ್ರನಿಂದ ದೂರ ಇರಬೇಕು ಅನ್ನೋ ಒಂದು ಸಂದರ್ಭಗಳು ದಶರಥ ಮಹಾರಾಜನಿಗೆ, ಕೌಸಲ್ಯ ಮಾತೆಗೆ ಕಂಡುಬರುತ್ತೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಇದಕ್ಕೆ ಕೌಸಲ್ಯಾದೇವಿ ಹಾಗೂ ದಶರಥ ಮಹಾರಾಜರಿಗೆ ಶಾಪ ಇರುತ್ತೆ ವೀಕ್ಷಕರೇ. ಆ ಶಾಪದ ಬಗ್ಗೆ ಮುಂದಿನ ಕಾರ್ಯಕ್ರಮದ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ರಾಮಾಯಣ ನಿಜಕ್ಕೂ ರೋಚಕ ಆಗುತ್ತೆ. ಆದರ್ಶಪ್ರಾಯಗಳಂತಹ ಈ ಒಂದು ಶ್ರೀರಾಮಚಂದ್ರನ ಚರಿತ್ರೆ ಓದ್ತಾ ಇದ್ರೇ ಎಂತಹ ಸಂಕಷ್ಟಗಳಿದ್ರು ಪಾರಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯವಿಲ್ಲ ವೀಕ್ಷಕರೇ. ಬನ್ನಿ, ಶ್ರೀರಾಮಚಂದ್ರನ ಜನ್ಮ ವೃತ್ತಾಂತವನ್ನು ನಾವು ತಿಳ್ಕೊಂಡ್ವಿ. ಹಾಗೆ ಕೌಸಲ್ಯ ಹಾಗೂ ದಶರಥ ಮಹಾರಾಜರಿಗೆ ಯಾಕೆ ಪುತ್ರನಿಂದ ದೂರ ಇರಬೇಕಾಯ್ತು, ಅಂತಹ ಶಾಪ ಯಾವುದು ಅನ್ನೋದು ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ. ಜೈ ಶ್ರೀರಾಮ್ ಅಂತ ಹೇಳ್ತಾ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಶ್ರೀರಾಮನಾಮನ ಒಂದು ನಾಮದ ಒಂದು ಮಂತ್ರವನ್ನು ಜಪ ಮಾಡಿ. ಖಂಡಿತ ಎಲ್ರಿಗೂ ಶುಭವಾಗಲಿ. srirama ಎಲ್ರಿಗೂ ಶುಭವನ್ನು ತರಲಿ. ಇಡೀ ಭಾರತ ದೇಶಕ್ಕೆ ಇವತ್ತು ಹೆಮ್ಮೆಯ ಪ್ರಧಾನಿಯಾದಂತಹ ಶ್ರೀ ನರೇಂದ್ರ ಮೋದಿ ಅವರಿಂದ ಈ ಒಂದು srirama ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅವೆಲ್ಲವನ್ನ ನೋಡ್ತಾ ನಾವು ಕಣ್ತುಂಬಿಕೊಳ್ಳೋಣ. ಹಾಗೆ sriramachandra ಇವತ್ತು ಅಯೋಧ್ಯೆ ನಗರ ಅಲ್ಲ, ಇಡೀ ವಿಶ್ವಕ್ಕೆ ಮಹಾಪುರುಷನಾಗಿ ಬೆಳೆದಿದ್ದಾರೆ. ಬನ್ನಿ, ಅವರ ಒಂದು ಜಪವನ್ನು ಮಾಡ್ತಾ ಮುಂದಿನ ಕಾರ್ಯಕ್ರಮವನ್ನು ಈ ಅಯೋಧ್ಯೆ ನಗರದ ಒಂದು ಉದ್ಘಾಟನೆಯನ್ನು ನಾವು ಅಯೋಧ್ಯೆ ನಗರಿಯ rama ಮಂದಿರ ಉದ್ಘಾಟನೆ ಐನೂರು ವರ್ಷಗಳ ಕಾಲ ಸತತ ಹೋರಾಟದ ಫಲವಾಗಿ ಇವತ್ತು srirama ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಅದನ್ನು ನಾವು ಕಣ್ತುಂಬಿಕೊಳ್ಳೋಣ ವೀಕ್ಷಕರೇ. sriramachandra ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ತಪ್ಪದೇ ಈ ಕಾರ್ಯಕ್ರಮ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಇಲ್ಲಿರುವಂಥ ಕಾಮೆಂಟ್ನ ಹಾಕಿ. ಧನ್ಯವಾದಗಳು ವೀಕ್ಷಕರೇ.